CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಬೀದರ್ ಚಾಂಪಿಯನ್ ಟ್ರೋಫಿ ಪೋಲಿಸ್ ತಂಡ ವಿರುದ್ಧ ಅದ್ಭುತ ಗೆಲುವು ಸಾಧಿಸಿದ ಪತ್ರಕರ್ತ ತಂಡ. ಕರ್ನಾಟಕ ಇನ್ಸ್ಪೈರ್ SRS resort ಮತ್ತು ಕನ್ವೆನ್ಷನ್ ಮೂಲಕ ಹೃದಯದಲ್ಲಿ ನೆಲೆಸಿರುವ ಒಂದು ಪ್ರಧಾನ ಐಷಾರಾಮಿ ರೆಸಾರ್ಟ್. ಆಲ್ರೌಂಡರ್ ಆಟ ಪ್ರದರ್ಶನದ ಮೂಲಕ ಪತ್ರಕರ್ತರ ತಂಡ ಜಿಲ್ಲಾ ಪೊಲೀಸ್ ತಂಡವನ್ನು ಮಣಿಸುವ ಮೂಲಕ ಬೀದರ್ ಚಾಂಪಿಯನ್ಸ್ ಟ್ರೋಫಿ 2023ಯನ್ನು ತನ್ನದಾಗಿಸಿಕೊಂಡಿದೆ. ನಗರದ ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ರವಿವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಮತ್ತು ಪತ್ರಕರ್ತರ ಕ್ರಿಕೆಟ್ ಕ್ಲಬ್ ಆಶ್ರಯದಲ್ಲಿ ಸೌಹಾರ್ದ T10 cricket tourney ಆಯೋಜಿಸಲಾಗಿತ್ತು. ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಪತ್ರಕರ್ತರ ತಂಡ ಜಿಲ್ಲಾ ಪೊಲೀಸ್ ತಂಡವನ್ನು 51 ರನ್ಗಳಿಂದ ಸೋಲಿಸಿ ಭರ್ಜರಿ ಜಯಭೇರಿ ಬಾರಿಸಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಪತ್ರಕರ್ತರ ತಂಡ ಸಚಿನ್ ಡಿ ಅವರು ಆಕ್ರಮಣಕಾರಿ ಸೆಂಚುರಿ ಆಟದಿಂದ 8 ವಿಕೆಟ್ಗಳನ್ನು ಕಳೆದುಕೊಂಡು 138 ರನ್ಗಳನ್ನು ಗಳಿಸಿತ್ತು. ಸಚಿನ್ ಅವರು ಬಾರಿಸಿದ 104 ರನ್ಗಳಿಂದ ಪತ್ರಕರ್ತರ ತಂಡ ದೊಡ್ಡ ಮೊತ್ತ ಸಾಧಿಸಿತ್ತು. ಜತೆಗೆ ಅಕ್ಷಯ್ 19 ಮತ್ತು ರಾಜ್ಕುಮಾರ್ 5 ರನ್ ಬಾರಿಸಿದ್ದರು. ಪೊಲೀಸ್ ತಂಡದ ಬಲ್ಭೀಮ್ ಮತ್ತು ಮೆಹಬೂಬ್ ಅವರು ತಲಾ 2 ವಿಕೆಟ್ಗಳನ್ನು ಕಬಳಿಸಿದ್ದರು. ನಂತರ ದೊಡ್ಡ ಸ್ಕೋರ್ ಬೆನ್ನತ್ತಿದ್ದ ಪೊಲೀಸರ ತಂಡ 10 ವಿಕೆಟ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು ಕೇವಲ 87 ರನ್ಗಳನ್ನು ಮಾತ್ರ ಗಳಿಸಿ ಸೋಲು ಒಪ್ಪಿಕೊಂಡಿತು. ಪತ್ರಕರ್ತರ ತಂಡ ಉತ್ತಮ ಬೌಲಿಂಗ್ ಮತ್ತು ಕ್ಷೇತ್ರ ರಕ್ಷಣೆ ಮೂಲ ಎದುರಾಳಿ ತಂಡವನ್ನು ಕಡಿಮೆ ರನ್ಗಳಿಗೆ ಕಟ್ಟಿಹಾಕಿತ್ತು. ಮೆಹಬೂಬ್ 22 ರನ್ ಮತ್ತು ರವಿ 13 ರನ್ ಬಾರಿಸಿದ್ದರು. ಪತ್ರಕರ್ತರ ತಂಡದ ಅಕ್ಷಯ್ 3 ಮತ್ತು ರಾಜ್ಕುಮಾರ್ 2 ವಿಕೆಟ್ಗಳನ್ನು ಪಡೆದುಕೊಂಡು ತಂಡದ ಗೆಲುವಿಗೆ ಮಹತ್ವ ಪಾತ್ರ ವಹಿಸಿದ್ದರು. ಟೂರ್ನಿಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್, ಪತ್ರಕರ್ತ ಕ್ರಿಕೆಟ್ ಕ್ಲಬ್, ಬ್ರಿಮ್ಸ್ ವೈದ್ಯರ ತಂಡ ಮತ್ತು ಪಶು ವೈದ್ಯಾಧಿಕಾರಿಗಳ ತಂಡ ಸೇರಿ ಒಟ್ಟು 3 ತಂಡಗಳು ಭಾಗವಹಿಸಿದ್ದವು. ಮೊದಲ ಪಂದ್ಯದಲ್ಲಿ ಪಶು ವೈದ್ಯರ ತಂಡವು ಬ್ರಿಮ್ಸ್ ವೈದ್ಯರ ತಂಡವನ್ನು ಸೋಲಿ ಸೆಮಿಫೈನಲ್ ಪ್ರವೇಶಿಸಿತ್ತು. ಎರಡನೇ ಪಂದ್ಯದಲ್ಲಿ ಜಿಲ್ಲಾ ಪಂಚಾಯತ್ ತಂಡವನ್ನು ಪೊಲೀಸ್ ತಂಡ ಮಣಿಸಿತ್ತು. ನಂತರ ಪತ್ರಕರ್ತರ ತಂಡ ಪಶು ವೈದ್ಯರ ತಂಡವನ್ನು ಸೋಲಿಸಿ ಫೈನಲ್ಗೆ ಲಗ್ಗೆಯಿಟ್ಟಿದ್ದಾರೆ. ಪೊಲೀಸರ ತಂಡ ಜಿಲ್ಲಾಡಳಿತ ತಂಡವನ್ನು ಸೋಲಿಸಿ ಫೈನಲ್ ಪ್ರವೇಶಿಸಿತ್ತು. ಟೂರ್ನಿಯಲ್ಲಿ ಪತ್ರಕರ್ತರ ತಂಡ ಸಚಿನ್ ಕುಮಾರ್ ಪಂದ್ಯ ಶ್ರೇಷ್ಠ, ಅಕ್ಷಯ್ ಸನ್ನಿ ಪುರುಷೋತ್ತಮ ಮತ್ತು ಬಸಯ್ಯಸ್ವಾಮಿ ಅತ್ಯುತ್ತಮ ಕೀಪರ್ ಪ್ರಶಸ್ತಿ ಮತ್ತು ಪೊಲೀಸ್ ತಂಡ ಅಯ್ಯಪ್ಪ ಅವರು ಉತ್ತಮ ಬೌಲರ್ ಪ್ರಶಸ್ತಿಯನ್ನು ಬಾಚಿಕೊಂಡರು. ಸಂಜೆ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪಂಚಾಯತ್ CEO Shilpa M, SP Channabasava Langoti, ಮಾಧ್ಯಮ ಪತ್ರಿಕೆಗಳ ಸಂಪಾದಕರು ಇದ್ದರು. ಇದೇ ವೇಳೆ ಪಂದ್ಯದಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಪತ್ರಕರ್ತರು ಹಾಗೂ ಡಿಸಿ, ಎಸ್ಪಿ ಅವರು ಕುಣಿದು ಸಂಭ್ರಮಾಚರಿಸಿದರು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 9 ತಂಡಗಳು ಭಾಗವಹಿಸಿದವು.
ನಷ್ಟವಿಲ್ಲದೆ 2 ಓವರ್ ಪೂರ್ಣಗೊಂಡಿದ್ದು 13 ರನ್ಗಳನ್ನು ಕಲೆ ಹಾಕಿದೆ ಡಿಸಿ ಅವರ ತಂಡ.
ऊपर वाला मैच, खिंचाव वाला मैच।
बसवराज जो काफी स्ट्रिक्ट बलभीम और नंदू अगर दूर से देखा गया तो बिल्कुल सेम लगते हैं, नंबर का फर्क है। 4 रन। तीसरे चौकी से उमेश अपने निजी स्कोर 17 रन पर पहुंच चुके और कुल स्कोर 20। काफी अच्छी बल्लेबाजी का प्रदर्शन दिखाते हुए उमेश और अश्वत्थ शुरू से आक्रमण। इस बार सीधे खेला है स्कोर की दिशा में कैप्टन 2 रन के लिए दौड़े हैं। इस 2 रन से स्कोर बढ़ता हुआ 22-19 पे पहुंचे उमेश। 22 हथकंडे अपना रहे हैं। इस बार सीधा 6 रन के लिए। टेबल पे लगा, टेबल पे बसो। वो टेबल पर ले उनको पता है एसपीएल लेवल की बैटिंग लाइन बहुत लंबी और तगड़ी है।
ಬೀದರ್ನ ತನ್ನ ಒಂದು ವರ್ಷದ ವಾರ್ಷಿಕೋತ್ಸವದ ಆಚರಣೆಯನ್ನು ಘೋಷಿಸಲು ಹೆಮ್ಮೆಯಾಗುತ್ತದೆ. ಕಳೆದ 12 ತಿಂಗಳುಗಳು SRS resort ಮತ್ತು ಕನ್ವೆನ್ಷನ್ಸ್ ಮೂಲಕ ಐಷಾರಾಮಿ ಮತ್ತು ಆತಿಥ್ಯವನ್ನು ಮರುವ್ಯಾಖ್ಯಾನಿಸಿದೆ. ಅತಿಥಿಗಳಿಗೆ ನೈಸರ್ಗಿಕ ಸೌಂದರ್ಯ ಮತ್ತು ಸಾಟಿಲ್ಲದ ಸೇವೆಯಿಂದ ಸುತ್ತುವರೆದಿರುವ ಮರೆಯಲಾಗದ ಅನುಭವವನ್ನು ನೀಡುತ್ತದೆ. ಬೀದರ್ ನಗರದ ಹೃದಯ ಭಾಗದಲ್ಲಿರುವ ಪ್ರಮುಖ ತಾಣವಾಗಿದ್ದು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಅತಿಥಿಗಳ ನಡುವೆ ಬೀದರ್ ಸಿಟಿ ಪ್ರವಾಸೋದ್ಯಮವನ್ನು ಉತ್ತೇಜಿಸುವಲ್ಲಿ ಮಹತ್ವದ ಸಾಧನೆ ಒಂದು ವರ್ಷವನ್ನು ಘೋಷಿಸುವ ಸಂತೋಷವಾಗಿದೆ. ಕಳೆದ 12 ತಿಂಗಳ ಬೀದರ್ ನಗರವು ನೀಡುವ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ, ಐತಿಹಾಸಿಕ ಹೆಗ್ಗುರುತುಗಳು ಮತ್ತು ನೈಸರ್ಗಿಕ ಸೌಂದರ್ಯವನ್ನು ಪ್ರವೇಶಿಸುವಲ್ಲಿ ನಮ್ಮ ರೆಸಾರ್ಟ್ ಪ್ರಮುಖ ಪಾತ್ರ ವಹಿಸಿದೆ. ನಮ್ಮ ಗೌರವಾನ್ವಿತ ಅತಿಥಿಗಳು ಕಾರ್ಪೊರೇಟ್ ಜಗತ್ತು, ರಾಷ್ಟ್ರವ್ಯಾಪಿ ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಬಾಲಿವುಡ್, ಸ್ಯಾಂಡಲ್ವುಡ್, ಟಾಲಿವುಡ್ ಮತ್ತು ಉಚಿತ ವೈಯಕ್ತಿಕ ಪ್ರಯಾಣಿಕರನ್ನು ಒಳಗೊಂಡಿರುವ ಗೌರವಾನ್ವಿತ ಗ್ರಾಹಕರನ್ನು ಆಯೋಜಿಸಲು ನಮಗೆ ಸಂತೋಷವಾಗಿದೆ. ಜಿಲ್ಲೆಯ ಸಾಂಸ್ಥಿಕ ಮತ್ತು ವೈಯಕ್ತಿಕ ಪ್ರವಾಸ ಕಾರ್ಯಕ್ರಮಗಳು ನಮ್ಮ ಪ್ರಯಾಣದಲ್ಲಿ ಈ ಮಹತ್ವದ ಮೈಲಿಗಲ್ಲನ್ನು ಗುರುತಿಸಲು ನಾವು ರೋಮಾಂಚನಗೊಂಡಿದ್ದೇವೆ. ನಮ್ಮ ಮೊದಲ ವರ್ಷವು ಉಷ್ಣತೆ, ನಗು ಮತ್ತು ಜೀವನದ ಎಲ್ಲ ಹಂತಗಳ ಅತಿಥಿಗಳನ್ನು ಹೋಸ್ಟ್ ಮಾಡುವ ಸಂತೋಷ ತುಂಬಿದೆ.
ನಮ್ಮ ಅತಿಥಿಗಳು, ಜಿಲ್ಲಾಡಳಿತ, ಭಾರತದ ಪುರಾತತ್ವ ಸಮೀಕ್ಷೆ, ಸ್ಥಳೀಯ ಸಮುದಾಯ, ಸ್ಥಳೀಯ ಮತ್ತು ಅಂತಾರಾಜ್ಯ ಪ್ರವಾಸ ಮತ್ತು ಟ್ರಾವೆಲ್ ಆಪರೇಟರ್ಗಳಿಂದ ನಾವು ಪಡೆದ ಬೆಂಬಲಕ್ಕಾಗಿ ನಾವು ತುಂಬಾ ಕೃತಜ್ಞತವಾಗಿರುತ್ತೇವೆ.